Welcome to Valmiki Ashrama, Avani, Mulbagal, Kolar district.
Hi, good morning guys. ನಾವಿವತ್ತಿದ್ದೀವಿ ಇಬ್ರು ಜನ್ಮ ಪಡೆದಂತ ಜಾಗ, ಶ್ರೀರಾಮನ ಮಕ್ಕಳು ಹುಟ್ಟಿದ ಜಾಗ ಮುಳಬಾಗ್ಲು ತಾಲೂಕಲ್ಲಿ. ನಾವೀಗ ಅಲ್ಲೇ ಬಂದಿದ್ದೀವಿ. ಬನ್ನಿ ನೋಡೋಣ ಯಾವ ಪ್ಲೇಸ್ ಇದೆ, ಯಾವ ಟೆಂಪಲ್ ಇದೆ ಅಂತ ಹೇಳಿ ಮೇಲೆಲ್ಲ ಹೋಗಿ ನೋಡ್ಕೊಂಬರೋಣ. ಗೈಸ್, ನೋಡಿ ನಿಮ್ಗೆ ಹಿಂದೆ ಕಾಣಿಸ್ತಾ ಐತಲ್ಲ ಈ ಕಲ್ಲು, ಶ್ರೀರಾಮನ ಕಾಲದಲ್ಲಿ ಕೆಳಗಡೆ ಶ್ರೀರಾಮ ಮತ್ತೆ ಲವಕುಶ ಇಬ್ರು ಯುದ್ಧ ಮಾಡ್ತಿರ್ಬೇಕಾದ್ರೆ ಸೀತಾ ಮತ್ತೆ ಇದ್ರ ಮೇಲೆ ಹತ್ಬಿಟ್ಟು ಯುದ್ಧ ನೋಡ್ತಿದ್ಲು ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ನೋಡಿ, ಇದೆ ಆ ಕಲ್ಲು. ಅಲ್ಲೇ ಹತ್ರಕ್ಕೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ನೋಡ. ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾವಲ್ಲ ಈ ಬಂಡೆಗಳೆಲ್ಲ ಶ್ರೀರಾಮನ ಕಾಲದವು. ನೋಡಿ, ಮೇಲೆ ನಿಮ್ಗೊಂದು ಸಣ್ಣ ಬಂಡೆ ಕಾಣಿಸ್ತಲ್ಲ, ಅದ್ರ ಮೇಲೇನೆ ಶ್ರೀರಾಮ ಮತ್ತೆ ಲವಕುಶ ಇಬ್ರು ಯುದ್ಧ ಮಾಡ್ತಿರ್ಬೇಕಾದ್ರೆ ಸೀತಾದೇವಿ ಆ ಕಲ್ಲಿನ ಮೇಲೆ ಹತ್ತಿ ಅದನ್ನ ನೋಡ್ಬಿಟ್ಟು ಅಲ್ಲಿಂದ ನೋಡಿ ಕೆಳಕಿಳಿದು ಬಂದಿದ್ದು ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿನೂ ಐತೆ. ಅಂದ್ರೆ ಅದ್ರ ಪ್ರಕಾರ ನೀವು ಇಲ್ಲಿ ನೋಡ್ತಾ ಇರೋ ಬಂಡೆಗಳೆಲ್ಲ ಏಳು ಸಾವಿರ ನೂರು ವರ್ಷಗಳ ಹಳೆವು. ಏಳು ಸಾವಿರದ ನೂರು ವರ್ಷಗಳ ಹಳೆ ಬಂಡೆಗಳಿವೆಲ್ಲ ನೀವು ನೋಡ್ತಾ ಇರೋದು. ನೋಡಿ, ಇವೆಲ್ಲ ವಿಶ್ರಾಂತಿ ಪಡಿತಿದ್ದ ಜಾಗ ಎಷ್ಟು ಚೆನ್ನಾಗಿದೆ ನೋಡಿ, ತಣ್ಣಗಿರುತ್ತೆ ಗುರು ಇಲ್ಲಂತ. ಬನ್ನಿ ನಾವು ಸರಿ ಕೂತ್ಕೊಂಡು ನೋಡೋಣ. ಓಹೋ, ಯಾರೋ ಇಲ್ಲೂ ಬಿಟ್ಟಿಲ್ಲ, ಎಲ್ಲ ಕಸರೆ ಮಾಡ್ಬಿಟ್ಟವ್ರೆ. ಥು. ನೋಡಿ, ಬೇಸಿಗೆಲಂತೂ ಫುಲ್ಲು ಆರಾಮಾಗಿ ತಣ್ಣಗಿರುತ್ತೆ, ಬಂದು ಆರಾಮಾಗಿ ಕೂತ್ಕೋಬೋದು ಬೆಟ್ಟ ಹತ್ಬೇಕಾದ್ರೆ ಏನು ಸುಸ್ತಾದ್ರೆ. ಬಟ್ ಆದ್ರೆ ನಮ್ಮ ಅಭಿಮಾನಿಗಳು ಇಲ್ಲೂ ಎಲ್ಲ ಶುರು ಹಚ್ಕೊಂಡ್ಬಿಟ್ಟವ್ರೆ ಎಲ್ಲ. ಹ್ಮ್ ಕಾಣಿಸ್ತಾ ಎಲ್ಲ ಇಲ್ಲೂ ಶುರು ಹಚ್ಕೊಂಡ್ಬಿಟ್ಟವ್ರೆ, ಜಾಗ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ ಎಲ್ಲ ಇದು ಮಾಡ್ತಾರೆಲ್ಲ. ಹಿಸ್ಟಾರಿಕಲ್ ಪ್ಲೇಸ್ನೆಲ್ಲ ಎಣ್ಣೆ ಹೊಡ್ಯಕ್ಕೆ ಮಾಡಿಕೊಂಡವ್ರೆ. ಥು. ನೋಡಿ, ಇದು ಅರಕೆಕಲ್ಲು ಜೋಡಿಸಿರೋದು. ಇಲ್ಲಿ ಬರ್ತಕ್ಕಂಥ ಇವು ಹೆಣ್ಮಕ್ಳಿಗೆ ಯಾರ್ಯಾರು ಮಕ್ಕಳಾಗಿಲ್ಲ ಅಂತಂದ್ರೆ ಬಂದ್ಬಿಟ್ಟು ಇಲ್ಲಿ ಹರಕೆ ಕಟ್ಕೊಂಡು ಈ ತರ ಕಲ್ಲು ಜೋಡಿಸ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರತಿದಿನ ಇದೆ, ಜೋಡಿಸಿದಾರೆ ಎಲ್ಲರೂ. ನೋಡಿ, ದೇವ್ರ ಮೇಲೆ ನಂಬಿಕೆ ಇರೋರು ನಿಮಗೂ ಸಹ ಮಕ್ಕಳಿಲ್ಲ ಅಂತಂದ್ರೆ ನೀವು ಬಂದ್ಬಿಟ್ಟು ಇಲ್ಲಿ ಕಲ್ಲು ಜೋಡಿಸ್ಬೋದು. ಪೂಜೆ ದಿವಸ ಇಲ್ಲಿ ಮಹಾಶಿವರಾತ್ರಿ ಹಬ್ಬದ ದಿವಸ ಫುಲ್ ಜಾತ್ರೆ ತರ ನಡೆಯುತ್ತೆ, ಅವಾಗ ಜೋಡಿಸಿರೋ ಇವೆಲ್ಲ ನೀವು ಬಂದು ಜೋಡಿಸ್ಬೋದು. ವಿಸಿಟ್ ಮಾಡಿ ಒಂದ್ಸರಿ ಬಂದಾಗ. ನಾನು ಬೇರೆ ಒಬ್ಬನೇ ಬಂದ್ಬಿಟ್ಟಿದ್ದೀನಿ. ಇದ್ ನೋಡಿ, ಇಲ್ಲಿ ವಾಲ್ಮೀಕಿ ಆಶ್ರಮ ಮುಂದೆ ಕಾಣಿಸ್ತಾ ಐತಲ್ಲ, ಇದೇ ವಾಲ್ಮೀಕಿ ಆಶ್ರಮ. ನೋಡಿ, ವಾಲ್ಮೀಕಿ ಇದ್ದರು. ಮತ್ತೆ ಇದು ಇದು ಪಂಚಪಾಂಡವರ ದೇವಾಲಯ, ದೇವಸ್ಥಾನ, ಪಂಚಪಾಂಡವರ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ.
ನೋಡಿ, ಪಂಚಪಾಂಡವರ ದೇವಸ್ಥಾನ. ಬನ್ನಿ ಹಂಗೆ ವಾಲ್ಮೀಕಿ ಮಹರ್ಷಿ ಆಶ್ರಮದಲ್ಲಿ ಏನೈತೆ ಅಂತ ಹೇಳ್ಬಿಟ್ಟು ನೋಡೋಣ. ಆಮೇಲೆ ಹಿಂದೆಗಡೆ ಇಲ್ಲೊಂದು ಮಂಟಪ ಕಾಣಿಸ್ತೈತೆ, ಇದು ಮುಗಿಸ್ಕೊಂಡು ಅಲ್ಲಿ ಹೋಗೋಣ. ನೋಡಿ, ಇದು ವಾಲ್ಮೀಕಿ ಮಹರ್ಷಿ ಆಶ್ರಮ. ಒಳಗಡೆ ಹೋಗೋಣ ಬನ್ನಿ. ಹೋಗೋಣ. ಚಿಕ್ಕ ಡೋರ್ ಒಳಗಡೆ ಹೋಗಕ್ಕೆ. ಇಲ್ಲಿ ಪೂಜೆ ಮಾಡ್ತಿದ್ರು ಅಂತ ಕಾಣುತ್ತೆ ಮಹರ್ಷಿ. ಒಳಗಡೆ ಇದೀನಿ, ಫುಲ್ಲು ಭಯ ಆಯ್ತೈತೆ, ಆ ಮಟ್ಟಕ್ಕೆ ಐತೆ ಒಳಗಡೆ. ಯಾಕಂದ್ರೆ ಯಾರು ಇಲ್ಲ, ನಿರ್ಜನ ಪ್ರದೇಶ. ಒಳಗಡೆ ಚಿಕ್ಕ ಡೋರ್, ಸ್ಟೇಜ್ ಡೋರು ಕಾಣಿಸ್ತದಲ್ವಾ? ಇಷ್ಟೇ ಡೋರ್ ಇರೋದು. ಅವ್ರು ಫುಲ್ ಎಲ್ಲ ಬಗ್ಗಿ ನಡೀತಿದ್ರು ಅಂತ ಕಾಣುತ್ತೆ. ಬನ್ನಿ ಮಂಟಪದ ಹತ್ರ ಹೋಗೋಣ. ಅಲ್ಲಿ ಮಂಟಪದ ಹತ್ರ ಏನೈತೆ ನೋಡೋಣ. ಆಶ್ರಮ ನೋಡೋರಲ್ಲ, ಅದ್ರೊಳಗಡೆ ಸ್ಟಾರ್ಟಿಂಗ್ ಫುಲ್ಲು ಭಯ, ಕರಡಿ ಪರಡಿ ಇದ್ಬಿಟ್ರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇಲ್ಲಿ ಯಾರು ಜನನೇ ಇಲ್ಲ. ಬೆಟ್ಟದ ಮೇಲೆ ಒಂದು ಕರಡಿ ಗಿರಡಿ ವಾಸ ಆಗಿದೆ, ಏನ್ ಮಾಡೋಣ, ಅದೊಂದು ಭಯ. ನಾನು ಬೇರೆ ಒಬ್ಬನೇ ಬಂದ್ಬಿಟ್ಟಿದ್ದೀನಿ. ನೋಡಿ, ಇದೆ ಮಂಟಪ.
ವಾಲ್ಮೀಕಿ ಆಶ್ರಮ, ಪಂಚಪಾಂಡವ ದೇವಾಲಯ ನೋಡಿ. ಯಾವ ಪಂಚಪಾಂಡವ ದೇವಾಲಯದಿಂದ ರೈಟಿಗೆ ಬಂದ್ರೆ ಮಂಟಪ ಕಾಣುತ್ತೆ. ಮಂಟಪದ ಒಳಗ ಬಂದ್ರೆ ಸೀತಾ ನಿಲಯಕ್ಕೆ ದಾರಿ ನೋಡಿ. ಇಲ್ಲಿ ಆರ ಮಾರ್ಕ್ ಹಾಕೋರೆ. ಇಲ್ಲಿ ಯಾವ್ದೋ ಟೆಂಪಲ್ ಇದೆ. ಫಸ್ಟ್ ಸೀತಾ ನಿಲಯಕ್ಕೆ ಹೋಗ್ಬಿಟ್ಟು ಬರೋಣ ಬನ್ನಿ. ಬಸವಣ್ಣ ಇದೆ ನೋಡಿ. ಇಲ್ಲೂ ಸಹ ಕಲ್ ಜೋಡಿಸಿದ್ರೆ. ಈ ಕಲ್ ಜೋಡಿಸಿರೋದು ಎಲ್ಲಪ್ಪ ಅಂತಂದ್ರೆ ತಾಯಿ ಮನೆ, ತಾಯಿ ಮನೆ ಮುಂದೆಗಡೆನೆ. ನೋಡಿ. ಇದೇ ತಾಯಿ ಮನೆ. ಇನ್ನೊಂದು ಏನಿರಪ್ಪ ಇದು? ಆಲ್ದ ಮರ, ಆಲ್ದ ಮರ ಬೆಳೀತೈತೆ ತಾಯಿ ಮನೆ ಹತ್ರ. ನೋಡಿ, ಇಲ್ಲಿ ಮುಂದಗಡೆ ನಾನು ಹೇಳ್ದನಲ್ಲ, ಮಕ್ಕಳಾಗಿಲ್ದಿರೋರು ಬಂದು ಜೋಡಿಸ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೂ ಜೋಡಿಸೋರು ನೋಡಿ. ಸೀತಾದೇವಿ ವಾಸಿಸ್ತಿದ್ದಂಥ ಜಾಗ, ಲವಕುಶರಿಗೆ ಜನ್ಮ ಕೊಟ್ಟಿದ್ದ ಜಾಗ ಇದು. ತಾಯಿ ಮನೆ ಅಂತ ಹೇಳ್ಬಿಟ್ಟು ಅವನಿಬೆಟ್ಟದಲ್ಲೇ ಇದೆ ನೋಡಿ. ಮೇಲೆ ನಾಲ್ಕು ಮನೆ ಬಂದೈತೆ. ಒಳಗಡೆ ಬನ್ನಿ, ಒಳಗಡೆ ಹೋಗಿ ನೋಡೋಣ. ಇಲ್ಲ ಅನ್ಸುತ್ತೆ ಅದು. ಈಚೆ ಮನೆ ನೋಡಿ.
ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸೀತಾದೇವಿ ದೀಪ ಹಚ್ಕೊಂಡು ಬಟ್ಟೆ ಒಗಿತಿದ್ದಂತ ಕೊಳ. ಇದು ಲವಕುಶರಿಗೆ ಹಾಲು ಕುಡ್ಸಕ್ಕೆ ಅಂತ ಹೇಳ್ಬಿಟ್ಟು ಒಳೆ ಒಳ್ಳೆ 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 ಇಡ್ತಿದ್ದಂತ ಜಾಗ ಇದು. ಲವಕುಶರಿಗೆ ಹಾಲು ಕುಡ್ಸಕ್ಕೆ ಇದು ಬಟ್ಟೆ ಒಗಿತಿದ್ದ ಜಾಗ. ದೀಪ ಹಚ್ಕೊಂಡ್ಬಿಟ್ಟು ಇಲ್ಲಿ ಸೀತಾದೇವಿ ಬಟ್ಟೆ ಒಗಿತಿದ್ಲಂತೆ. ಇದು ಆ ಜಾಗ.
ನೋಡಿ, ಇದು ಏಕಾಂತ ರಾಮಸ್ವಾಮಿ ಮಂದಿರ.
ಬಂಡೆಗಳ ಮಧ್ಯೆ. ಸಮಯ ಈಗ ಒಂಬತ್ತು ಮೂವತ್ತಾರು. ಇನ್ನೊಂದು ಅರ್ಧ ಗಂಟೆ ನಾನು ಹಿಂಗೆ ಆಟ ಆಡ್ಕೊಂಡಿದ್ರೆ ಸೂರ್ಯ ಒಂಚೂರು ಮ್ಯಾಕ್ ಹತ್ತುತ್ತಾನೆ. ಹತ್ತು ದಿನ ಈ ಬಂಡೆಗಳ ಮಧ್ಯೆ ನಾನು ಸೀದೋಗ್ತೀನಿ. ಬರ್ರಿ ಬೇಗ ಅಷ್ಟೊತ್ತಿಗೆ ಆ ದೇವಸ್ಥಾನದ ಹತ್ರ ಹೋಗೋಣ. ಅಲ್ಲಿ ಕಾಣಿಸ್ತಾ ಐತಲ್ಲ ಅದೇ ಟೆಂಪಲ್, ಅಲ್ಲಿ ಹೋಗ್ಬೇಕು. ಇಲ್ಲ ಅಂದ್ರೆ ಈ ಬಿಸಿಲಿಗೆ ಏನಿಲ್ಲ. ಬಟ್ ಆದ್ರೆ ಒಂದೇನಪ್ಪ ಅಂದ್ರೆ ಈ ಬಂಡೆಗಳ ಕೆಳಗೆ ಫುಲ್ಲು ತಂಪು. ಹಿಂಗೆ ಓಪನ್ ಸ್ಪೇಸಲ್ಲಿ ಇರೋದಾದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಸುಸ್ತಾಯ್ತು ಅಂದ್ರೆ ಬಂಡೆ ಕೆಳಗೆ ಆರಾಮಾಗಿ ಕೂತ್ಕೋಬೋದು. ಜೈ ಶ್ರೀರಾಮ್. ಈ ಬಂಡೆ ಕೆಳಗಂತೂ ಫುಲ್ಲು ಸೂಪರ್ ಗಾಳಿ ಬೀಸ್ತಾ ಇದೆ. ಇದೆಲ್ಲಿ ಗೊತ್ತಿರೋದು ಲಕ್ಷ್ಮಣ ತೀರ್ಥ ಪಕ್ಕದಲ್ಲೈತೆ ನೋಡಿ. ಈ ದೊಡ್ಡ ಬಂಡೆ ತಣ್ಣಗೈತೆ. ಎಷ್ಟೊತ್ತು ಬೇಕಾದ್ರೂ ಕೂತ್ಕೋಬೋದು, ಒಂಚೂರು ಅಬೆ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗೈತೆ. ನೀವು ಬರಂಗಿದ್ರೆ ನೀರ್ ತಂದ್ಕೊಂಬಿಡಿ, ಇಲ್ಲಿ ನೀರ್ ಸಿಗಲ್ಲ. ಕುತ್ಕೊಳ್ಳೋಕ್ ಜಾಗನೂ ಮಾಡೋರು ಇಬ್ರು. ನಾವು ಕುತ್ಕೋಬೋದು, ರೆಸ್ಟ್ ಕೂಡ ಮಾಡಕ್ ಜಾಗ ಎಲ್ಲ ಐತೆ. ನಿಮ್ ಬಂಡೆ ಕಡೆ ಮಲ್ಕೊಳ್ಳಬೋದು ಹೋಗಿ. ಬರ್ರಿ ಲಕ್ಷ್ಮಣ ತೀರ್ಥಕ್ಕೆ ಹೋಗೋಣ. ಅದಕ್ಕೆ ನೀವು ನೀವು ನೋಡೋದು ಲಕ್ಷ್ಮಣ ತೀರ್ಥ. ಈ ಲಕ್ಷ್ಮಣ ತೀರ್ಥ ಏನಪ್ಪಾ ಅಂತಂದ್ರೆ ಇಲ್ಲಿ ಸೀತಾದೇವಿನ ಬಿಟ್ಟು ಹೋದಾಗ ಅಲ್ಲಿ ಬಾಯಾರಿಕೆ ಆಯ್ತು ಅನ್ನೋ ಸಮಯದಲ್ಲಿ ಲಕ್ಷ್ಮಣ ಬಂದ್ಬಿಡು ಬಾಣ ಹೊಡೆದ್ಬಿಟ್ಟು ಇಲ್ಲಿ ನೀರ್ ಇದ್ ಮಾಡಿರ್ತಾನೆ. ಅದೇ ಲಕ್ಷ್ಮಣ ತೀರ್ಥ ನೋಡಿ, ಇದೆ ಅದು ಕಾಣಿಸ್ತೈತಲ್ಲ. ಉಳ್ಕೊ. ನೋಡಿ, ಇದೆ. ಈ ಬಂಡೆ ಮೇಲೆ ಏನೋ ಬರ್ದಾರಪ್ಪ, ಲಕ್ಷ್ಮಣ ತೀರ್ಥ ಪಾತಾಳ ಗಂಗಾ ಧನುಷ್ ಕೋಟಿ ಇದೆ ಲಕ್ಷ್ಮಣ ತೀರ್ಥ. ಸೀತಾದೇವಿ ಬಾಯಕ್ಕೆ ನಿಗ್ಸಕ್ ಇದ್ ಮಾಡಿದ್ದು. ಅವಾಗ ಕುಡಿತಿದ್ರು ಒಂದ್ಸತಿ. ಈಗೆಲ್ಲ ಪಾಚಿ ಕಟ್ಟ ಹಸಿರು ಕಲರ್ ಆಗ್ಬಿಟ್ಟೈತೆ. ಇವಾಗ ನಾವು ಕುಡಿದ್ಬಿಟ್ರೆ ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಬೇಕಾಗತ್ತೆ. ಹಂಗಾಯ್ತು. ಇಲ್ಲಿ ತಮಿಳಲ್ಲಿ ಏನೋ ಬರ್ದವ್ರೆ, ನಮಗೆ ತಮಿಳ್ ಓದಕ್ ಬರಲ್ಲ, ನಾವು ಅಚ್ಚ ಕನ್ನಡಿಗರು. ಇಂಗ್ಲೀಷ್ ಆದ್ರೆ ಮೇಂಟೈನ್ ಮಾಡ್ತಿದ್ದೋ, ತಮಿಳ್ ಬರಲ್ಲ.
ಲಕ್ಷ್ಮಣ ತೀರ್ಥದ ಪಕ್ಕದಲ್ಲಿರೋ ದೊಡ್ಡ ಬಂಡೆ. ಏನೋ ಒಂದು ಹತ್ತು ಸಾವಿರ ಟನ್ ಐತೇನಪ್ಪ, ಇನ್ನೂ ಜಾಸ್ತಿ ಇರುತ್ತೆ. ಏನು ಸಪೋರ್ಟ್ ಇಲ್ಲ, ಇಲ್ಲ, ಕರೆಕ್ಟಾಗಿ ಕುಂತೈತೆ. ಕೆಳಗೆ ಉಳ್ಕೊಂಡು ಹೋಗ್ಬಿಟ್ರೆ ಸೀದಾ ಹೋಗಿ ಹೊಲ್ಮಳಕ್ ಬಿದ್ದುಬಿಡುತ್ತೆ. ಸೀತಾ ಪಾರ್ವತಿ ಸಸ್ಯಧಾಮ. ಬೆಂಕಿ ಇಟ್ಬಿಟ್ಟವ್ರೆ, ಮಳೆ ಹುಯ್ತಿದ್ದಂಗೆ ಬೇಗ ಚಿಗುರ್ಲಿ ಅಂತ. ದೊಡ್ಡ ದೊಡ್ಡ ಗುಂಡು ಕಲ್ಲುಗಳು, ಒಣಗೋಗಿರೋ ಗಿಡಗಳು. ಅಲ್ಲಿಗೆ ಹೋಗ್ಬೇಕು. ಇದೊಂದೇ ಅನ್ಕೋತೀನಿ ಈ ಟ್ರೆಕ್ಕಲ್ಲಿ ಡಿಫಿಕಲ್ಟ್ ಇರೋದು. ಅಂದ್ರೆ ಒಂಚೂರು ಗುಟ್ಟದ ಮೇಲೆ ಐತಲ್ಲ, ಹಂಗಾಗಿ ಇಲ್ಲಿವರೆಗೂ ನಾರ್ಮಲ್ಲು. ಅಲ್ಲಿ ಮೇಲೆ ಎಲ್ಲ ಒಂಚೂರು ಐತಲ್ಲ, ಅದೊಂದು ಸ್ವಲ್ಪ ಕಷ್ಟ ಅನ್ಕೋತೀನಿ ಅಷ್ಟೇ. ಈ ಬಿಸಿಲಲ್ಲಿ ನಾರ್ಮಲ್ ಟೈಮಲ್ಲಿ ಬಂದರೆ ಅದೇನು ಅಂತ ಡಿಫಿಕಲ್ಟ್ ಇರೋದು. ಮಧ್ಯ ದಾರಿಲಿ ವ್ಯೂ ಗ್ರೀನರಿ ಇದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣೋದು ಅನ್ಸುತ್ತೆ. ಇವಳ ಒಂಥರ ಪಾಡ್ ಬಂಗ್ಲೆ ಥರ ಕಾಣುತ್ತೆ. ಹ್ಮ್. ಸುಸ್ತಾಯ್ತು ಫುಲ್ಲು. ಒಣಗಿರೋ ಗಿಡಗಳ ಕೆಳಗೆ ಕುಂತರು ತಣ್ಣ ಗಾಳಿ ಬರ್ತದೆ. ಈ ಟ್ರೆಕ್ಕಿಂಗ್ ಮಾಡೋರ್ಗೆ ಏನಪ್ಪ ಒಂದು ಅಡ್ವಾಂಟೇಜ್ ಅಂತಂದ್ರೆ, ಮೇಕ್ ಹೋಗ್ತಾ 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 ಗಾಳಿ ಸೂಪರ್ ಬರುತ್ತೆ, ಗಾಳಿ ಚೆನ್ನಾಗಿ ಆಡುತ್ತೆ. ಬೆಳಗ್ಗೆ ಟೈಮಲ್ಲಿ ಏನು ಅನ್ಸಲ್ಲ. ಆಮೇಲೆ ಈ ಸ್ಟೆಪ್ಸ್ ಹತ್ತೋದೈತಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಮಾಮೂಲಿ ನಾರ್ಮಲ್ ಆಗಿದ್ಬಿಟ್ರೆ ಬೇಕಾದ್ರೆ ಬೆಟ್ಟ ಹತ್ಬೋದು, ಸ್ಟೆಪ್ಸ್ ಹತ್ತಕ್ಕಾಗಲ್ಲ, ಸ್ಟ್ರೈನ್ ಆಗುತ್ತೆ.
ಫುಲ್ಲು ಟಾಪಿಗೆ ಬಂದಿದ್ದೀವಿ. ಸೀತಾ ಪಾರ್ವತಿ ಅಮ್ಮನವರ ಸನ್ನಿಧಿಗೆ ದಾರಿ. ಈ ಟೆಂಪಲ್ ಏನಪ್ಪಾ ಅಂತಂದ್ರೆ, ಯುದ್ಧ ಎಲ್ಲ ಮುಗಿದ್ಮೇಲೆ ಸೀತಾ ಮಾತೆ ಭೂಮಿ ಒಳಗೆ ಕೊಂಡೋಗ್ತಾಳೆ ಗೊತ್ತಾ, ಅದು ಸೀತಾ ಅವತಾರಕ್ಕೆ ಅಂತ್ಯ. ಆ ಜಾಗ ಇದು. ಭೂದೇವಿ ಸೀತಾ ಮಾತೆನ ಭೂಮಿ ಒಳಗೆ ಕರ್ಕೊಂಡು ಹೋಗಿದ್ದ ಜಾಗ. ಇಲ್ಲಿ ಟೆಂಪಲ್ ಕೂಡ ಕಟ್ಟಿದ್ದಾರೆ ಸೀತಾ ಪಾರ್ವತಿ ದೇವಿಗೆ. ಸೊ ಆ ಜಾಗ ಇದು. ಬನ್ನಿ ನೋಡ್ಕೊಂಬರೋಣ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಒಳಗಡೆ ಎಲ್ಲ ಸೀತಾ ಮತ್ತೆ ಪಾರ್ವತಿ ದೇವಿದು ವಿಗ್ರಹ ಎಲ್ಲ ನೋಡ್ಬೋದು ನೀವು ಇಲ್ಲಿ ನೋಡಿ. ನಾವು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ಇಲ್ಲಿ ಪೂಜಾರಿ ಯಾರು ಇರ್ಲಿಲ್ಲ. ಮತ್ತೆ ಕೆಳಗಡೆ ಹೋಗಿ ಮತ್ತೆ ಪೂಜಾರಿ ಬಂದಾಗ ಅವ್ರ ಜೊತೆ ಬಂದ್ಬಿಟ್ಟು ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನೀವು ನೋಡ್ತಾ ಇದ್ರಲ್ವಾ, ಇದು ಒರಳುಗುಂಡು. ಇದರ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಸೀತಾದೇವಿ ಗರ್ಭಿಣಿ ಆಗಿದ್ದಾಗ ಏನಂತಂದ್ರೆ ಹೊಟ್ಟೆ ನೋವು ಬಂದಾಗ, ಅಂತ ಅಂದ್ರೆ ಡೆಲಿವರಿ ಪೇನ್ಸ್ ಬಂದಾಗ ಸುಸ್ತಾಗಿ ಇಲ್ಲಿ ವಿಶ್ರಾಂತಿ ಪಡೆದಿದ್ಲು ಅಂತ ಹೇಳ್ಬಿಟ್ಟು ಈ ಬಂಡೆಗೆ ಒರಳುಗುಂಡು ಅಂತ ಕರೀತಾರೆ. ಅದಕ್ಕೆ ಇದಕ್ಕೆ ಒಳಗುಂಡು ಅಂತ ಇಟ್ಟವ್ರೆ. ಲವಕುಶ ಹೊಟ್ಟೆಲಿದ್ದಾಗ ಗರ್ಭಿಣಿ ಆದಂಥ ಟೈಮಲ್ಲಿ, ನೋವು ಕಾಣಿಸ್ಕೊಂಡಂಥ ಟೈಮಲ್ಲಿ ಸೀತಾದೇವಿ ಬಂದು ಇಲ್ಲಿ ಕುತ್ಕೊಂಡು ವಿಶ್ರಾಂತಿ ಪಡೆದಿದ್ಲು. ಅದಕ್ಕೋಸ್ಕರ ಇದಕ್ಕೆ ಒಳಗುಂಡು ಅಂತ ಕರೀತಾರೆ. ಇದೇ ಅದು ಒಳಗುಂಡು. ನೀವು ನೋಡ್ತಾ ಇದ್ರಲ್ಲ, ಇದು ಅಗ್ನಿತೀರ್ಥ. ಏನಪ್ಪಾ ಅಂತಂದ್ರೆ, ರಾವಣ ಸೀತೆನ ಹೊತ್ಕೊಂಡು ಹೋಗ ಆದಂತ ಸಮಯದಲ್ಲಿ ಯುದ್ಧ ಎಲ್ಲ ಮುಗಿದ್ಮೇಲೆ ಶ್ರೀರಾಮ ಸೀತೆಗೆ ಅಗ್ನಿ ಪ್ರವೇಶ ಮಾಡು ಅಂತ ಹೇಳ್ತಾನಲ್ಲ, ಅದು ಈ ಜಾಗ. ಅಗ್ನಿ ಪ್ರವೇಶ ಮಾಡಿದಂತ ಜಾಗ ಇದು. ಅಲ್ಲಿಂದ ಮತ್ತೆ ಅಯೋಧ್ಯೆ ಕರ್ಕೊಂಬರ್ತಾನೆ ಅಗ್ನಿ ಪ್ರವೇಶ ಆದ್ಮೇಲೆ. ಇದೇನ್ ಗೊತ್ತಾ, ಇದು ಕುದುರೆ ಗುಂಡು ಅಂತ ಹೇಳ್ಬಿಟ್ಟು. ಇದೇನಪ್ಪಾ ಅಂತಂದ್ರೆ, ಸೀತಾ ವಿಯೋಗದಿಂದ ಬಳತಿದ್ದಕ್ಕಂತ ಶ್ರೀರಾಮಚಂದ್ರ ಪೂರ್ತಿ ನನ್ಗೆ ರಾಜ್ಯಭರಣೆ ಬೇಡ ಅಂತ ಬಿಟ್ಬಿಟ್ಟಾಗ ಋಷಿ ಮುನಿಗಳು ಮತ್ತೆ ಅವ್ರ ತಾಯಂದಿರು ಇಬ್ರು ಸೇರ್ಬಿಟ್ಟು ಶ್ರೀರಾಮನ ಕಾರ್ಯೋನ್ಮುಖನಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಅಶ್ವಮೇಧ ಯಾಗ ಮಾಡಿಸ್ತಾರೆ. ಅಶ್ವಮೇಧ ಯಾಗ ಮಾಡಿಸ್ತಕ್ಕಂಥ ಕುದುರೆ, ಬಿಟ್ಟಂತ ಕುದುರೆ ಇಲ್ಲಿ ಆ ಲವಕುಶರು ಇಬ್ರು ಕಟ್ಟಾಕ್ತಾರೆ. ಆ ಕಟ್ಟಾಕಿದ ಸಮಯದಲ್ಲಿ ಆ ಕುದುರೆ ಮೇವಿಲ್ದೇ ಇರೋ ಟೈಮಲ್ಲಿ ಅದೇ ಮಾಡುತ್ತೆ, ಈ ಬಂಡೆನ ಕಚ್ಕೊಂಡು ತಿಂದ್ಬಿಟ್ಟೈತೆ. ಆ ಕುದುರೆಗೆ ಮೇವಾಗದೇ ಇರೋ ಟೈಮಲ್ಲಿ ನೋಡಿ, ಇದೆ ಕಚ್ಕೊಂಡು ತಿಂದಿರೋದು ತಿಂದಿರೋದು ಅಂತ ಹೇಳ್ಬಿಟ್ಟು ಇದನ್ನ ಕುದುರೆ ಗುಂಡು ಅಂತ ಕರೀತಾರೆ. ನೋಡಿ, ಇದೆ ಆ ಕುದುರೆ ಕಚ್ಕೊಂಡು ತಿಂದಿರೋದು ಅಶ್ವಮೇಧ ಯಾಗ ಮಾಡಿರೋಂಥ ಸಮಯದಲ್ಲಿ.